ಬನ್ನಿ ಸ್ನೇಹಿತರೆ, ನಾವೀಗ ಅಳತೆ ಬ್ಲೌಸಿಂದ ಅಳತೆ ತೆಗೆದು ಬ್ಲೌಸನ್ನ ಹೇಗೆ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಕಸ್ಟಮರ್ ಕೊಟ್ಟಿರೋ ಅಳತೆ ಬ್ಲೌಸು ಹದಿನಾಲ್ಕು ಇಂಚ್ ಲೆಂತ್ ಇದೆ ಸ್ನೇಹಿತರೆ. ಈಗ ನಾನು ಹದಿನಾಲ್ಕು ಇಂಚನ್ನು ಮಾರ್ಕ್ ಮಾಡ್ತೀನಿ. ಮಾರ್ಜಿನ್ಗಾಗಿ ಹಾಫ್ ಇಂಚ್ಗೆ ಮಾರ್ಕ್ ಮಾಡಬೇಕು. ಈಗ ಹದಿನಾಲ್ಕು ಇಂಚನ್ನು ನಾವು ರೆಡಿ ಮಾರ್ಕ್ ಮಾಡಬೇಕು. ಹಾಗೆ ಒಂದು ಲೈನನ್ನು ಎಳೆಯೋಣ. ಹಾಗೆ ಮಾರ್ಜಿನ್ಗಾಗಿ ಹಾಫ್ ಇಂಚನ್ನು ಮಾರ್ಕ್ ಮಾಡೋಣ ಸ್ನೇಹಿತರೆ. ಈಗ ನಾವು ನೆಕ್ ಬ್ರಾಡ್ಗಾಗಿ ಎರಡೂವರೆ ಇಂಚನ್ನು ಮಾರ್ಕ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹೀಗೆ ಬ್ಯಾಕ್ ಡೀಪ್ ನಮಗೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟನ್ನು ನಾವು ಅದೇ ರೀತಿ ಆ್ಯಸ್ it is ಆಗಿ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇದೇ ಥರ ಇದು ಮಾಡಿ ಚೆಸ್ಟ್ ಸಮೇತವಾಗ್ಲೂ ಅಳತೆ ಬ್ಲೌಸಿಂದಲೇ ಮಾರ್ಕ್ ಮಾಡ್ಬೋದು. ಇದೇ ಥರ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೀವು ಸಹ ಇದೇ ರೀತಿ ಮಾರ್ಕ್ ಮಾಡ್ಕೊಂಡು ಬ್ಲೌಸನ್ನ ಕಟ್ ಮಾಡ್ಕೋಬೋದು ಸ್ನೇಹಿತರೆ. ಹೀಗೆ ವೇಸ್ಟು ಈ ರೀತಿ ಇದು ಮಾಡಿ ಒಂದು ಇಂಚನ್ನು ಮಾರ್ಜಿನ್ಗಾಗಿ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಸೈಡು ಆರ್ಮಲ್ಲು ಹೇಗೆ ಕಂಡುಹಿಡಿಯೋದು ಅಂತೇಳಿ ಇದರಲ್ಲೇ ಈ ರೀತಿ ಇಟ್ಕೊಂಡು ಹೀಗೆ ಹಾಫ್ ಇಂಚು ಮಾರ್ಜಿನ್ಗೋಸ್ಕರವಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಚೆಸ್ಟ್ ಎಷ್ಟಿದೆ ಅಂತ ಇಲ್ಲಿ ನಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಒಂಬತ್ತುವರೆ, ಸೇಮ್ ಆ್ಯಸ್ it is ಒಂಬತ್ತುವರೆ. ಹಾಗೆ ಮಾರ್ಜಿನ್ಗಾಗಿ ಸೈಡ್ ಮಾರ್ಜಿನ್ಗಾಗಿ ಒಂದು ಮುಕ್ಕಾಲು, ಒಂದು ಮುಕ್ಕಾಲು, ಶೋಲ್ಡರು ಐದು ಕಾಲು, ಐದು ಕಾಲು ಇಡಬೇಕು ಸ್ನೇಹಿತರೆ. ಹಾಗೆ ನಾವು ಇದರಲ್ಲಿ ಒಂದು ಸಾರಿ ನೋಡ್ಕೊಳ್ಳೋಣ ಎಷ್ಟು ಬರುತ್ತೆ ಅಂತ. ಐದೂವರೆ ಬರುತ್ತೆ ಸ್ನೇಹಿತರೆ. ಐದೂವರೆಯನ್ನು ನಾವು ಮಾರ್ಕ್ ಮಾಡೋಣ. ಮಾರ್ಕ್ ಮಾಡಿದ್ದಾಯ್ತು ಸ್ನೇಹಿತರೆ. ಈಗ ನೆಕ್ಕಿಗೆ ಒಂದು ಲೈನನ್ನು ಎಳ್ಕೊಳ್ಳೋಣ ಈ ರೀತಿ. ಹಾಗೆ ಆರ್ಮಲ್ ಡೌನ್ ಹೈ Chest loose line, margin line, ಇದು ಆರ್ಮಲ್ ಡೌನ್ ಲೈನ್. ಇಷ್ಟನ್ನು ನಾವು ಮಾರ್ಕ್ ಮಾಡಿ ಇದಾಯಿತು ಸ್ನೇಹಿತರೆ. ಈಗ ಹದಿನಾಲ್ಕು ಇಂಚ್ ಲೆಂತ್ಗೆ ಆರ್ಮಲ್ ಡೌನು ಐದು ಇಂಚ್ ಬಂದಿದೆ. ಅದೇ ರೀತಿ ಆ್ಯಸ್ it is ಇದು ಇಲ್ಲಿ ಸಹ ಐದು ಇಂಚು ಹಾಗೆ ಬಂದಿದೆ ಸ್ನೇಹಿತರೆ. ಈಗ ಆರ್ಮಲ್ ಕ್ರಾಸ್ಗೆ ಒಂದು ಇಂಚನ್ನು ನಾವು ಮಾರ್ಕ್ ಮಾಡೋಣ. ಮಾರ್ಕ್ ಮಾಡಿ ನಾವು ಮಾರ್ಕಿಂಗ್ ಪೀಸಲ್ಲಿ ಈ ರೀತಿ ಮಾರ್ಕ್ ಮಾಡಿಕೊಳ್ಳೋಣ. ಹಾಗೆ ನೆಕ್ ರೌಂಡು ಈ ರೀತಿ ಇದು ಮಾಡಿಕೊಂಡು ಒಂದು ಲೈನನ್ನು ಹೇಳ್ಕೊಳ್ಳೋಣ ಸ್ನೇಹಿತರೆ. ಈಗ ಮಾರ್ಕ್ ಮಾಡಿದ್ದಾಯಿತು. ನಾವು ಕಟ್ ಮಾಡೋಣ ಬನ್ನಿ. ನೋಡಿ, ಹೀಗೆ ಕಟ್ ಮಾಡ್ತಾ ಇದ್ದೀನಿ. ನೀವು ಸಹ ಇದೇ ರೀತಿ ಮಾರ್ಕ್ ಮಾಡಿ ಕಟ್ ಮಾಡೋದನ್ನು ಈಸಿಯಾಗಿ ಕಲಿಬೋದು ಸ್ನೇಹಿತರೆ. ನಾನು ಈ ವಿಡಿಯೋ ನೋಡ್ತಿರೋದು ನನ್ನ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ನೀವು ಸಹ ಇದೇ ರೀತಿ ಒಂದಲ್ಲ ಒಂದು ಎರಡು ಸಾರಿ ಮೂರು ಸಾರಿ ನೋಡಿ ನನ್ನ ವಿಡಿಯೋ ಅರ್ಥ ಆಗುತ್ತೆ. ಆಗಲೇ ನಿಮಗೂ ಒಂದು ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ ಸ್ನೇಹಿತರೆ. ಇದೇ ರೀತಿ ಬ್ಯಾಕ್ ಪಾರ್ಟು ಕಟಿಂಗ್ ಮಾಡಿದ್ದಾಯಿತು. ಈಗ ಇಲ್ಲಿಗೆ ಚೆಸ್ಟ್ ಲೂಸ್ಗೆ ಒಂದು ನ್ಯಾಚ್ ಹೊಡೆದಿದ್ದೀನಿ. ಈಗ ಶೋಲ್ಡರು ಎಷ್ಟು ಹಿಡಿಬೇಕು ಅನ್ನೋದಕ್ಕೆ ಒಂದು ನ್ಯಾಚು, ಇದೇ ರೀತಿ ಈ ಕಡೆ ಒಂದು ನ್ಯಾಚನ್ನು ಹೊಡೆದು ಇಲ್ಲಿ ಕೆಳಗಡೆ ಮಾರ್ಜಿನ್ ಬಿಟ್ಟಿವಲ್ಲ ಅದಕ್ಕೊಂದು ನ್ಯಾಚು ಹೊಡಿಬೋದು ಸ್ನೇಹಿತರೆ. ಈಗ ನಾವು ಬ್ಯಾಕ್ ಪಾರ್ಟು ಕಟಿಂಗ್ ಮಾಡಿದ್ದಾಯಿತು ಸ್ನೇಹಿತರೆ. ಮತ್ತು ಫ್ರಂಟ್ ಹೇಗೆ ಕಟಿಂಗ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಈ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಮಿಸ್ ಮಾಡದೆ ನಾನು ಈ ವಿಡಿಯೋನ ಒಂದು ಸಾರಿ ಅಲ್ಲ ಎರಡು ಸಾರಿ ನೋಡಿ ಅರ್ಥ ಆಗುತ್ತೆ. ಮತ್ತು ನೀವು ಸಹ ಇದೇ ರೀತಿ ಕಟ್ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಫ್ರಂಟ್ ಹೇಗೆ ಕಟ್ ಮಾಡೋದು ಅಂತೇಳಿ ತೋರಿಸ್ತೀನಿ ಸ್ನೇಹಿತರೆ. Thank you.